Hi all, welcome back to Chinpoo vlogs. ಇವತ್ತು ಸಂಡೇ ದಿನದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಸೊ ಆ್ಯಸ್ ಯೂಶುವಲ್ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿತೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರನ್ನ ಮಾಡಿಕೊಂಡು ಒಂಚೂರು ಬಿಸಿನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ಹಾಗೆ, ಸಂಡೇ ಅಲ್ವಾ, ತುಂಬ ಫಾಸ್ಟಾಗಿ ಮೂವ್ ಆಗಲ್ಲ ಡೇ, ಸ್ಲೋ ಆಗೇ ಇರುತ್ತೆ. ಸೊ ಹಾಗೆ ಒಂಚೂರು ರೆಸ್ಟ್ ಮಾಡಿ ನೆಕ್ಸ್ಟು ಕಾಫಿ ಮಾಡಿಕೊಂಡು ಅಜ್ಜಿ ನಾನು ಇಬ್ಬರು ಕಾಫಿ ಕುಡಿದು. ಸೊ ಸುಮಾರು ದಿನ ಆಗಿತ್ತು, ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದಲ್ಲಿರೋದ್ರಿಂದ ಶ್ರಾವಣ ಮಾಸ ಫುಲ್ಲು ನಾನ್ ವೆಜ್ ಮಾಡಲ್ಲ, ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿರ್ತೀರಲ್ಲ ಅಂತ ನಾನ್ ವೆಜ್ ತಿನ್ನಲ್ಲ. ಸೊ ಅದಾದಮೇಲೆ ಇನ್ನೊಂದು 4 ದಿನಕ್ಕೇ ಶ್ರಾವಣ ಮಾಸ ಮುಗ್ದಿದ್ದು 4 ದಿನಕ್ಕೇ ಗೌರಿ ಗಣೇಶ ಹಬ್ಬ ಬರುತ್ತೆ. ಸೊ ಇನ್ನೇನು ಆವಾಗ ನಾನ್ ವೆಜ್ ತಿನ್ನೋಕ್ಕೋಗಲ್ಲ ಇನ್ನೊಂದು 4 ದಿನಕ್ಕೆ ಏನು ಅಂತ. ಸೊ ತುಂಬಾ ದಿನ ಗ್ಯಾಪ್ ಆಗೋಗ್ಬಿಟ್ಟಿತ್ತು. ಇದಕ್ಕೂ ಮುಂಚೆ ಬೇರೆ ನಾನು ಯಾವುದೋ ಒಂದು ವ್ರತ ಮಾಡ್ತಾಯಿದ್ದೆ. ಸೊ ಸುಮಾರು 2-2.5 ತಿಂಗಳಾಗ್ಬಿಟ್ಟಿತ್ತು ನಾನ್ ವೆಜ್ ತಿಂದು. ಸೊ ನಾನ್ ವೆಜ್ ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ಫಿಶ್ ಮಾಡೋಣ ಇವತ್ತು ಅಂತ ಹೇಳಿ ನಮಗೆ ಫಿಶ್ಶು ಹಾಗೆ ಅಜ್ಜಿಗೆ ಚಿಕನ್ನ ತೊಗೊಂಡು ಸೊ ಮನೆಗೆ ಹೋಗ್ತಾಯಿದ್ವಿ. ಬೈಕಲ್ಲಿ ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ ಗೈಸ್. ಭಾನುವಾರದೊತ್ತು ಎಷ್ಟು ಸೋಂಬೇರಿಗಳಾಗ್ಬಿಟ್ಟಿರ್ತೀವಿ ಅಂದರೆ ಪೆಟ್ರೋಲ್ ಇದೆಯೋ ಇಲ್ವೋ ಅನ್ನೋದು ಸಹ ನೋಡಲ್ಲ ನಾವು. ಸೊ ಹಂಗೆ ತಳ್ಕೊಂಡು ಮನೆಗೆ ಹೋದ್ವಿ. ಸೊ ನೆಕ್ಸ್ಟಿಗೆ ಫಿಶ್ ಕರಿ ಹಾಗೆ ಫ್ರೈ ಮಾಡೋದಕ್ಕೆ ಎರಡಕ್ಕೂ ಹುಣ್ಸೆಹಣ್ಣು ಬೇಕಾಗುತ್ತಲ್ವ. ಸೊ ಅದಕ್ಕೋಸ್ಕರ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣನ್ನೇ ಬಿಸಿ ನೀರು ಹಾಕಿ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ, because ಸ್ವಲ್ಪ ರಸ ಬೇಗ ಬಿಡುತ್ತೆ ಅಂತ. ಸೊ ನಾನು ನೆನೆಸಿಟ್ಟು ಹೋಗಬೇಕಿತ್ತು, ಮರ್ತೋಗಿದ್ದೆ. ಸೊ ಇವಾಗ ಅದನ್ನು ಆ ಥರ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ಅಜ್ಜಿ ಕರಿಗೆ ಮತ್ತು ಫ್ರೈಗೆ ಎರಡಕ್ಕೂ ಸಪ್ರೇಟಾಗಿ ಫಿಶ್ನ ಸೆಗ್ರಿಗೇಟ್ ಮಾಡ್ತಾಯಿದ್ದಾರೆ. ಸೊ ಫ್ರೈಗೆ ನಾವು ನೀಟಾಗಿ ಅಗ್ಲವಾಗಿರೋಂಥ ಫಿಶ್ ಬೇಕಲ್ಲ, ಸೊ ಅದಕ್ಕೋಸ್ಕರ ತಲೆ ಅಂಥವೆಲ್ಲ ಕರಿಗೆ ಹಾಕ್ಬಿಟ್ಟು, ಸೊ ನೆಕ್ಸ್ಟಿಗೆ ನಾನು ಸೈಡಲ್ಲಿ ಹುಣ್ಸೆಹಣ್ಣು ರಸ ಎಲ್ಲ ನೀಟಾಗಿ ಊರಿತ್ತು. ಸೊ ಅದನ್ನು ನಾನು ತೆಕ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ನಾವು ಫಿಶ್ ಕರಿನ ಮಾಡೋದಕ್ಕೆ ಏನು ಫಿಶ್ ತೊಗೊಂಡಿದ್ನಲ್ಲ, ಸೊ ಅದಕ್ಕೆ ನಾನು ಹುಣಸೆ ಹಣ್ಣಿನ ರಸನ ಹಾಕಿ ಮ್ಯಾರಿನೇಟ್ ಮಾಡ್ತೀನಿ. ಸೊ ಇದರಿಂದ ನಾವು ಫಿಶ್ನ ಸಾಂಬಾರೊಳಗೆ ಬಿಟ್ಟಾಗ ಗಟ್ಟಿಯಾಗೇ ಇರುತ್ತೆ, ಒಂಥರ ನೀರು ನೀರು ಥರ ಆಗಲ್ಲ. ಈ ಟಿಪ್ಸ್ನ ಮಿಸ್ ಮಾಡದೆ ಫಾಲೋ ಮಾಡಿ. ಸೊ ಅದನ್ನು ನಾನು ಹುಣಸೆಹಣ್ಣಲ್ಲಿ ನೆನೆಸಿ ಸಪ್ರೇಟಾಗಿ ತೆಗೆದಿಟ್ಟೆ. ನೆಕ್ಸ್ಟಿಗೆ ಫಿಶ್ ಫ್ರೈ ಮಾಡುತ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ ನಾನು ಫಿಶ್ನ ತೊಗೊಂಡು ಸೈಡಲ್ಲಿ ಇಟ್ಟಿಟ್ಕೊಂಡು ನೆಕ್ಸ್ಟಿಗೆ ಒಂದು ದೊಡ್ಡ ಸ್ಪೂನಲ್ಲಿ 3ರಿಂದ 4 ಸ್ಪೂನು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಅಚ್ಚ ಖಾರದ ಪುಡಿ. ಸೊ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫಿಶ್ ಫ್ರೈಗೆ. ನೀವು ಖಾರ ಜಾಸ್ತಿ ತಿನ್ನಲ್ಲ ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬೋದು. ಸೊ ನೆಕ್ಸ್ಟ್ ಅದಕ್ಕೆ ಒಂದು 1/4 ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡು 1.5 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು, ಸೊ ನೆಕ್ಸ್ಟಿಗೆ ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಿಶ್ಶು ಸ್ವಲ್ಪ ಉಪ್ಪು ಉಪ್ಪಾಗೆ ಇರುತ್ತೆ, ಉಪ್ಪು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟಿಗೆ ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಥರ ಕಲಿಸ್ಕೊತೀನಿ. ಫುಲ್ಲು ಎಣ್ಣೆ ಹಾಕೋದು ಬೇಡ, 1ರಿಂದ 2 ಸ್ಪೂನು ಆಯಿಲ್ನ ಹಾಕಿ ಸ್ವಲ್ಪ ನೀಟಾಗಿ ಬೈಂಡ್ ಆಗುತ್ತೆ ಅನ್ನೋ ಥರ ಇರುತ್ತಲ್ಲ, ಕಾರ್ನ್ಫ್ಲೋರು ನೀಟಾಗಿ ಬೈಂಡ್ ಆಗಲಿ ಅಂತ ಅಷ್ಟೇ. ಸೊ ಆಯಿಲ್ ಹಾಕಿ ಕಲಿಸ್ಕೊಂಡು ಇದಕ್ಕೆ ಒಂಚೂರು ನೀರನ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ರೀತಿಯಲ್ಲಿ ಕಲಿಸ್ಕೋಬೇಕು. ಎಣ್ಣೆಲೇ ಈ ಥರ ಪೇಸ್ಟ್ ಥರ ಕಲಿಸ್ಕೋಬೇಕು ಅಂತ ಏನಿಲ್ಲ, ನೀರನ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಥರ ಕಲಿಸ್ಕೊಳ್ಳಿ. ಸೊ ಆವಾಗ ನಾವು ಪ್ರತಿ ಫಿಶ್ಗೂ ನೀಟಾಗಿ ಅದನ್ನು ಕೋಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಪೇಸ್ಟ್ ಥರ ಅದನ್ನು ಮಾಡಿಕೊಂಡು ಒಂದೊಂದೇ ಫಿಶ್ಶಿಗೇ ಅದನ್ನು ನೀಟಾಗಿ ಒಂದೊಂದೇ ಫಿಶ್ನ ತೆಗೆದಾಕಿ, ಇಲ್ಲಾಂದರೆ ನೀಟಾಗಿ ಕೋಟ್ ಆಗಲ್ಲ. ಸೊ ಆವಾಗ ಒಂದು ಸ್ವಲ್ಪ ಫ್ರೈ ಖಾರ ಇರುತ್ತೆ, ಒಂದು ಸ್ವಲ್ಪ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳಲ್ಲ. ಸೊ ಈ ಥರ ಒಂದೊಂದೇ ಫಿಶ್ನ ಏನು ಸುಮಾರು 1000 ಫಿಶ್ ಏನಿರಲ್ಲ ಅಲ್ಲ, ಫಿಶ್ ಪೀಸ್ಗಳು ಒಂದು ಸುಮಾರು ಒಂದು 10ರಿಂದ 15ರಿಂದ 20 ಇರುತ್ತೆ ಅಷ್ಟೇ. ಸೊ ಒಂದೊಂದಕ್ಕೂ ಈ ಥರ ಸಪ್ರೇಟಾಗೇ ತೆಗೆದು ಕೋಟ್ ಮಾಡ್ಕೊತೀನಿ ನಾನು. ಸೊ ಇದನ್ನು ಒಂದು ಸುಮಾರು ಅರ್ಧ ಗಂಟೆ ನೀಟಾಗಿ ಮ್ಯಾರಿನೇಟ್ ಆಗೋಕ್ಕೆ ಸಪ್ರೇಟಾಗಿ ಎತ್ತಿಡಬೇಕು. ಸೊ ನೆಕ್ಸ್ಟಿಗೆ ಫಿಶ್ ಕರಿ ಮಾಡೋದಕ್ಕೆ ನಾನು 2 ಇಂಚು ಚಕ್ಕೆ, ಅರ್ಧ ಸ್ಪೂನ್ ಮೆಣಸು, ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ, 2 ಲವಂಗ, ಹಾಗೆಯೇ ಒಂದು 4ರಿಂದ 5 ಒಂದು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಮಸಾಲೆಗೆ ಅಂತೇಳಿ 2 ಈರುಳ್ಳಿ, ಒಂದು ಕಟ್ಟು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಹಾಗೆ 2 ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, 1 ಕಪ್ಪು ಕಾಯಿ ತೊಗೊಂಡಿದ್ದೀನಿ. ಫಸ್ಟಿಗೆ ನಾವು ಕಡಾಯಿನಿಟ್ಟು ಮಸಾಲೆ ಏನೆಲ್ಲ ಇತ್ತಲ್ಲ ಸ್ಪೈಸಸ್ಸು ಅದನ್ನು ನಾವು ಡ್ರೈ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಯಿಲ್ ಏನು ಯೂಸ್ ಮಾಡ್ದಂಗೆ ನಾವೇನೇನು ತೊಗೊಂಡಿದ್ವಿ ಮಸಾಲೆನೆಲ್ಲ ಹಾಕಿ ಒಂದು ಒಳ್ಳೆ ಅರೋಮ ಬರೋ ತನಕ ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಾವು ಮಸಾಲೆನ ಎಷ್ಟು ಹುರಿತೀವಿ ಅದ್ರದ್ದು ಕರಿದು ಸಾಂಬಾರ್ದು ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಒಂದು ಒಳ್ಳೆ ಘಮ ಬರೋ ತನಕ ಹುರಿದು ಸಪ್ರೇಟಾಗಿ ತೆಗೆದಿಟ್ಕೊಂಡು ನೆಕ್ಸ್ಟ್ ಅದೇ ಕಡಾಯಿಗೆ ಒಂದು 2ರಿಂದ 3 ಸ್ಪೂನು ಆಯಿಲ್ನ ಹಾಕಿ ನಾವೇನು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಇದೆಲ್ಲ ತೊಗೊಂಡಿದ್ವಲ್ಲ, ಸೊ ಅದನ್ನೆಲ್ಲನೂ ಹಾಕಿ ನೀಟಾಗಿ ಒಂಚೂರು ಅದು ರೋಸ್ಟ್ ಆಗೋ ಥರ ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ನಲ್ವ, ಈ ಮಸಾಲೆನೆಲ್ಲನೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಾನ್ ವೆಜ್ ರೆಸಿಪಿ ಮಾತ್ರ ತುಂಬಾ ಟೇಸ್ಟ್ ಕೊಡುತ್ತೆ. ಯೂಶ್ವಲಾಗಿ ನಾನ್ ವೆಜ್ ರೆಸಿಪಿಗಳಿಗೆಲ್ಲ ಈ ಥರ ಫ್ರೈ ಮಾಡಿಕೊಂಡೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಸಿ ಮಸಾಲೆನೂ ಯೂಸ್ ಮಾಡ್ತಾರೆ ಕೆಲವೊಬ್ಬರು, ಬಟ್ ನಾನು ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಗೂ ಈ ಥರ ಮಸಾಲೆ ಫ್ರೈ ಮಾಡಿನೇ ಯೂಸ್ ಮಾಡೋದು. ಸೊ ಇವಾಗ ಈ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾವೇನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆಗಳನ್ನ, ಸ್ಪೈಸಸ್ನ, ಸೊ ಅದನ್ನು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡು ನೆಕ್ಸ್ಟಿಗೆ ಇದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ಹಾಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಡಿ. ಸೊ ನೆಕ್ಸ್ಟಿಗೆ ತಣ್ಣಗೆ ಹಾಕೋಕ್ಕೆ ಸಪ್ರೇಟಾಗಿ ತೆಗೆದಿಟ್ಟು ಈಗ ಒಂದು ಮಿಕ್ಸಿ ಜಾರಿಗೆ ನಾನು 2 ಸ್ಪೂನ್ ಧನಿಯಾ ಹಾಕ್ಕೊತಾ ಇದ್ದೀನಿ. ಹಾಗೆ ಮೀನು ಸಾಂಬಾರಿಗೆ ನಾವು ಮನೇಲಿ ಮಾಡಿರ್ತೀವಲ್ಲ ಬೇಳೆ ಸಾಂಬಾರಿನ ಪುಡಿನ, ಅದನ್ನು ಹಾಕ್ಕೊಂಡು ನೋಡಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ನಮ್ಮ ಮನೇಲೇ ಮಾಡಿರೋವಂಥ ಸಾಂಬಾರು ಪುಡಿನ 1.5 ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. 2 ಸ್ಪೂನು ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟಿಗೆ ನಾನು ಒಂದು ಸ್ಪೂನ್ ಹಾಕುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಖಾರದ್ದು ಮೆಣಸಿನ್ಕಾಯಿನ ಯೂಸ್ ಮಾಡಿರ್ತೀವಲ್ಲ, ಸೊ ನೋಡಿಕೊಂಡು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟಿಗೆ ಒಂದು 1/4 ಸ್ಪೂನ್ ಅರಿಶಿನ ಹಾಕಿ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆನ, ಸೊ ಅದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡಿ ನಾವು ಹುಣ್ಸೆಹಣ್ಣು ರಸ ತೆಗೆದಿಟ್ಕೊಂಡಿದ್ವಿ. ಸೊ ಅದನ್ನು ಸಹ ಇವಾಗ ಹಾಕಿ, ಹುಣ್ಸೆಹಣ್ಣು ರಸ ನಾವು ಆಲ್ರೆಡಿ ಮ್ಯಾರಿನೇಟ್ ಆಗೋಕ್ಕೆ ಹಾಕಿರ್ತೀವಿ ಫಿಶ್ಶಿಗೆ, ಖಾಲಿ ಫಿಶ್ಶಿಗೆ. ಸೊ ನೋಡಿಕೊಂಡು ಹುಳಿ ನಿಮ್ಮ ರುಚಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೆಕ್ಸ್ಟ್ ನೀರನ್ನ ಆ್ಯಡ್ ಮಾಡಿಕೊಂಡು ಫೈನ್ ಪೇಸ್ಟಾಗಿ ಅದನ್ನು ಗ್ರೈಂಡ್ ಮಾಡಿಟ್ಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ನೆಕ್ಸ್ಟಿಗೆ ಒಂದು ಕಡಾಯಿಗೆ ಒಂದು 2ರಿಂದ 3 ಸ್ಪೂನು ಎಣ್ಣೆನ ಹಾಕಿ ನಾನು ಇದಕ್ಕೆ ಅಂದರೆ ಕರಿಬೇವಿನ ಒಗ್ಗರಣೆ ಕೊಟ್ಕೊತೀನಿ. ಕರಿಬೇವಿನ ಒಗ್ಗರಣೆ ಫಿಶ್ ಸಾಂಬಾರಿಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮಿಸ್ ಮಾಡದೆ ಈ ಸ್ಟೆಪ್ನ ನೀವು ಟ್ರೈ ಮಾಡಿ. ಸೊ ನೆಕ್ಸ್ಟಿಗೆ ಕರಿಬೇವೆಲ್ಲ ಚಿಟಪಟ ಅಂದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಸೊ ಅದನ್ನು ಆ್ಯಡ್ ಮಾಡಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಮೀನು ಸಾರು ಸ್ವಲ್ಪ ತೆಳ್ಳಗಿದ್ರೆ ನನಗಿಷ್ಟ ಆಗುತ್ತೆ. ಸೊ ಸ್ವಲ್ಪ ನಾನು ತೆಳ್ಳಗೆ ಮಾಡ್ಕೊತೀನಿ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನು ನೀರನ್ನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸೊ ಅದನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬರೋದಕ್ಕೆ ಬಿಡಬೇಕು. ಮೀನು ಸಾರನ್ನ ಆಲ್ಮೋಸ್ಟ್ 90% ನೀವು ಕುದಿ ಫುಲ್ ಬೇಯಿಸ್ಕೊಂಬಿಡ್ಬೇಕು. ಮಸಾಲೆ ಎಲ್ಲನೂ 95% ಬೇಯಿಸ್ಕೊಂಬಿಡ್ಬೇಕು. ಸೊ ನೆಕ್ಸ್ಟಿಗೆ ನಾವೇನು ಮ್ಯಾರಿನೇಟ್ ಮಾಡಿದ್ವಲ್ಲ ಫಿಶ್ನ, ಸೊ ಅದನ್ನು ಒಂದೊಂದಾಗೇ ಅದರೊಳಗೆ ಎಲ್ಲ ಸೈಡೂ ಹಾಕಿ, ಅಂದರೆ ಒಂದೇ ಸಲ ಮಿಕ್ಸ್ ಆಗೋ ಥರ ಹಾಕ್ದಂಗೆ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಈ ಥರ ಹರಡಿ ಇದನ್ನೊಂದು ಲಿಡ್ ಕ್ಲೋಸ್ ಮಾಡಿ. ಫಿಶನ್ನು ನಾವು ಜಾಸ್ತಿ ಹೊತ್ತು ಕುಕ್ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಸುಮಾರು ಒಂದು 5 ನಿಮಿಷ ಕುಕ್ ಮಾಡಿ ಈ ಮಸಾಲೆ ಎಲ್ಲ ಅದಕ್ಕೆ ಇಟ್ಕೊಳ್ಳಿ ಅಂತ ಅಷ್ಟೇ. ಫಿಶು ಬೇಗನೆ ಕುಕ್ ಆಗುತ್ತೆ. ಸೊ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಸುಮಾರು ಒಂದು 4ರಿಂದ 5 ನಿಮಿಷ ಒಳ್ಳೆ ಕುದಿ ಬರೋ ತನಕ ಅದನ್ನು ಬೇಯಿಸ್ಕೊಂಡು ಸೊ ನೆಕ್ಸ್ಟಿಗೆ ತೆಗೆದು ನೋಡ್ಕೊಳ್ಳಿ ಹೆಂಗಿದೆ ಫಿಶ್ಶು ಅಂತೇಳಿ. ನಾನು ಸೈಡಿಗೆ ಹಂಗೆ ತವಾನ ಫ್ರೈ ಮಾಡಬೇಕಿತ್ತಲ್ಲ ಫಿಶ್ ಫ್ರೈ, ಅದಕ್ಕೆ ಬಿಸಿ ಆಗೋಕ್ಕಿಟ್ಟು. ಸೊ ನೆಕ್ಸ್ಟಿಗೆ ನಾವು ಫಿಶ್ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈ ಕಣ್ಣಿನ ಭಾಗ ಇರುತ್ತಲ್ಲ ತಲೆದು, ಸೊ ಅದು ಫುಲ್ಲು ವೈಟಾಗಿ ಗುಡ್ಡೆ ಎಷ್ಟು ನೋಡಿ ಮಣಿ ಥರ ಆಗಿರುತ್ತಲ್ಲ, ಸೊ ಇವಾಗ ಫಿಶ್ ಬೆಂದಿದೆ ಅಂತ ಅರ್ಥ. ಇವಾಗ ಸ್ಟೌವ್ ಆಫ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಂಡು ನೆಕ್ಸ್ಟಿಗೆ ನಾವು ಫಿಶ್ ಫ್ರೈ ಮಾಡೋದಕ್ಕೆ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಸೊ ತವಾ ಹಾಕಿದ್ದು. ಜಾಸ್ತಿ ಆಯಿಲ್ ಹಾಕೊಂಬೇಡಿ ಫಿಶ್ ಫ್ರೈ ಮಾಡಬೇಕಾದ್ರೆ. ಆ್ಯಕ್ಚುಲಿ ಈ ಫಿಶಲ್ಲಿ ಅದೇ ಆಯಿಲ್ ಬಿಡ್ತಾಯಿತ್ತು ಅಂತ ಅನಿಸುತ್ತೆ, ಬಟ್ ನಾನು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೊಂಬಿಟ್ಟೆ ತವಾ ಕಚ್ಕೊಂಬಿಡುತ್ತೇನೋ ಅಂತ. ಬಟ್ ಜಾಸ್ತಿ ಆಯಿಲ್ ಹಾಕೋಕೆ ಹೋಗ್ಬೇಡಿ, ಜಸ್ಟ್ ನಾವು ಸ್ಪ್ರೇ ಮಾಡಿಕೊಂಡ್ರೂ ಓಕೆ. ಸೊ ಈ ಥರ ಒಂದೊಂದಾಗಿ ಫಿಶ್ನ ನೀಟಾಗಿ ಮ್ಯಾರಿನೇಟ್ ಮಾಡಿದ್ವಲ್ಲ, ಸೊ ಅದನ್ನೆಲ್ಲ ಪ್ಲೇಸ್ ಮಾಡಿ ಎರಡೂ ಕಡೆಯೂ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೆ. ಒಂಚೂರು ಮಸಾಲೆ ಬಿಡೋದಾಗಿರ್ಬೋದು ಆ ಥರ ಏನೂ ಆಗಿಲ್ಲ. ಎಷ್ಟು ಕನ್ಸಿಸ್ಟೆನ್ಸಿಯಾಗಿ ನಾವು ಮಸಾಲೆ ಕಲಿಸ್ಕೊಂಡಿರ್ತೀವಲ್ಲ ಅದು ತುಂಬಾ ಇಂಪಾರ್ಟೆಂಟು. ನಾವು ಟರ್ನ್ ಮಾಡಬೇಕಾದ್ರೂ ಅಷ್ಟೇ ನೋಡಿ, ಒಂಚೂರು ಮಸಾಲೆ ಎಲ್ಲೂ ಬಿಟ್ಟಿಲ್ಲ, ನೀಟಾಗಿ ಎಲ್ಲ ಕಡೆ ಹರಡ್ಕೊಂಡು ಫಿಶ್ ಫ್ರೈ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಫಿಶ್ ಕರಿಗಿಂತನೂ ಫಿಶ್ ಫ್ರೈನೇ ತುಂಬ ಇಷ್ಟಪಟ್ಟು ತಿಂದರು. ನಾನು ಟರ್ನ್ ಮಾಡಿ ಹಾಕಿದ್ಮೇಲೆ ನೋಡಿ ಗೋಲ್ಡನ್ ಬ್ರೌನಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಂಗೆ ನಿಜ ಎಡಿಟ್ ಮಾಡಬೇಕಾದ್ರೂ ಇವಾಗ್ಲೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಫಿಶ್ ಫ್ರೈ. ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ಸೊ ಈಗೆಲ್ಲ ಆಯಿತು, ತೆಗೆದು ಈಗ ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ. ಊಟಕ್ಕೆ ಮಾಮೂಲಿ ನೋಡಿ ನನ್ನ ಪ್ಲೇಟ್ ಈ ಥರ ಇದೆ, ಪ್ರೋಟೀನು, ಕಾರ್ಬ್ಸು ಹಾಗೆ ಕುಕುಂಬರು ಎಲ್ಲನೂ ಇದೆ. ಸೊ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ವರ್ಕ್ ಇತ್ತು. ಸೊ ಎಡಿಟಿಂಗ್ ವರ್ಕ್ ಎಲ್ಲ ಮುಗಿಸ್ಕೊಂಡು ಸಂಜೆ ಅಮ್ಮ ಟೀ ಮಾಡಿಕೊಟ್ಟಿದ್ರು. ಟೀ ಕುಡಿದು, ಆ್ಯಕ್ಚುಲಿ ಟೀ ಕಾಫಿ ಜಾಸ್ತಿ ಕುಡಿತಾ ಇದ್ದೀನಿ ಇತ್ತೀಚೆಗೆ.
ಮಳೆ ಬಂದಿತ್ತು, ವ್ಯೂ ನೋಡಿಕೊಂಡು ರೂಮ್ ಕಿಟಕಿಯಿಂದ ಈ ಥರ ವ್ಯೂ ಕಾಣಿಸುತ್ತೆ ನಮ್ಮದು. ಟೀ ಕುಡಿದು ಹಾಗೆ ಸ್ನ್ಯಾಕ್ಸಿಗೆ ಮ್ಯಾಂಗೋ ತಿಂದು, ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಮ್ಯಾಂಗೋ ತಿಂದ್ವಿ. ಸೊ ನೆಕ್ಸ್ಟಿಗೆ ಅಮ್ಮ ನೈಟು ಊಟಕ್ಕೆ ಚಪಾತಿ ಮಾಡ್ತಿದ್ದಾರೆ. ನಾನು ಆಗಲೇ ಹೇಳಿದ್ದೆ ಅಲ್ವಾ, ಅಜ್ಜಿಗೆ ಚಿಕನ್ ತೊಗೊಂಬಂದಿದ್ವಿ ಅಂತ. ಅಜ್ಜಿ ಅದರಲ್ಲಿ ಚಿಕನ್ ಸಾಂಬಾರು ಮಾಡಿದರು, ಅದೂ ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಫಿಶ್ ಸಾಂಬಾರು ಕ್ಯಾಪ್ಷನ್ ಮಾಡಿದ್ರಿಂದ ರೆಸಿಪಿನ ಅದನ್ನು ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು ಬೇಕಿದ್ದರೆ ನೀವು ಕಮೆಂಟ್ ಹಾಕಿ ಚಿಕನ್ ಸಾಂಬಾರು ರೆಸಿಪಿ ಅಂತ ನಾನು ಮಾಡ್ತೀನಿ. ನಮ್ಮ ಅಜ್ಜಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ಅಮ್ಮ ಈ ಥರ ಒತ್ತಾಕ್ತಾಯಿದ್ರೆ ಚಪಾತಿನ ಅಜ್ಜಿ ಬೇಯಿಸ್ತಾರೆ. ನಮ್ಮ ಮನೇಲಿ ಇದೇ ಥರನೇ ಇಬ್ಬರು ಎಲ್ಲರೂ ಸ್ವಲ್ಪ ಕೆಲಸನ ಹಂಚ್ಕೊಂಡು ಮಾಡ್ತೀವಿ, ಸೊ ಬೇಗ ಆಗುತ್ತೆ ಅಂತ. ಅವರಿಬ್ಬರು ಅಲ್ಲಿ ಚಪಾತಿ ಮಾಡ್ತಾಯಿದ್ರು. ಸೊ ನಾನು ಇಲ್ಲಿಗೆ ನಮ್ಮದು ಹೂವು ಇರುತ್ತಲ್ಲ, ನಾವು ವರ್ತನೆ ಹಾಕ್ತೀವಿ ಅಂತ ಹೇಳಿದ್ನಲ್ಲ, ಸೊ ಅದ್ರ ಹೂವನ್ನ ರೂಮಲ್ಲಿ ಕಟ್ತಾ ಕೂತಿದ್ದೆ. ಮಳ್ಳೆ ಹೂವು ತುಂಬಾ ಸಣ್ಣ ಸಣ್ಣ ಇರುತ್ತಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಅಷ್ಟೇ ನೋಡಿ, ಈ ಥರ ನನ್ನ ಡೇ ಇರುತ್ತೆ. ಸೊ ನೈಟು ಊಟಕ್ಕೆ ಆ್ಯಸ್ ಯೂಶ್ವಲ್ ಚಪಾತಿ ಚಿಕನ್ ಸಾಂಬಾರು ತಿಂದ್ಕೊಂಡು ಇವತ್ತಿನ ಡೇ ಮುಗಿಸ್ದೆ. ನನ್ನ ವೀಡಿಯೋನ ಇಷ್ಟೊತ್ತು ನೋಡಿದ್ದಕ್ಕೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ನನ್ನ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much.